ಇದೆ ಅಂತ. ಆದ್ರಿಂದ ಯಾರು ಚಪ್ಪಾಳೆ ತಟ್ಟಕ್ ಹೋಗ್ಬಿಡ್ರಿ.
ಹಲೋ, ಇಲ್ಲಿ ಎಲ್ಲ ರೈತ ಬಂಧು ಮಿತ್ರರೇ ಹಾಗೂ ಇಲ್ಲಿ ಮಹಿಳಾ ನಮ್ಮ ಎಲ್ಲ ಮಿತ್ರರೇ, ಅಕ್ಕಂದಿರೇ, ತಂಗಿಯಂದಿರೇ, ನಮಗೆ ಡೆಮೋಕ್ರಸಿ ಅಂದ್ರೆ ಜನತೆಯ ಸರ್ಕಾರ, ಜನಗಳಿಂದ ಜನಗಳಿಗಾಗಿ ಜನಗಳಿಗೋಸ್ಕರ ಇರುವುದೇ ಈ ಜನತೆಯ ಸರ್ಕಾರ. ಅದಕ್ಕೆ ಡೆಮೋಕ್ರಸಿ ಅಂತ ಹೇಳ್ತಿದ್ವಿ. ಪ್ರಜಾಪ್ರಭುತ್ವ ಬಂದು 77 ವರ್ಷ ಆಗುತ್ತೆ. ನಮ್ಮಲ್ಲಿ ಇನ್ನೂ ಏನು ಅಭಿವೃದ್ಧಿಯೇ ಕಾಣ್ತಾ ಇಲ್ಲ. ಮೊದಲೇನು ನಮ್ಮ ಅರಣ್ಯದಲ್ಲಿ ದಟ್ಟವಾದ ಕಾಡುಗಳು ಯಾವುದೂ ಇಲ್ಲ. ನಮ್ಮ ಅರಣ್ಯದಲ್ಲಿ ಮೋಸ್ಟ್ ಚುಚ್ಚುವ ಮರ, ಇವು ಮುಳ್ಳಿನ ಮರ ಮತ್ತು ಇನ್ನಾದ ಮಳೆಗೆ ಬರ್ತಕ್ಕಂಥ ಮರಗಳೇ ಇರೋರು ಜಾಸ್ತಿ ನಮ್ಮ ಕಾಡಲ್ಲಿ. ಆದರೆ ಇವರು ವೈಲ್ಡ್ ಲೈಫ್ ಅಂತ ಮಾಡ್ಕೊಂಡಿದ್ದಾರೆ. ಅದು ಜನರಲ್ ಫಾರೆಸ್ಟ್ ಆಗಿ ರಿಸರ್ವ್ ಫಾರೆಸ್ಟ್ ಮಾಡ್ಕೊಂಡಿದ್ದಾರೆ. ಎಷ್ಟು ಮರ ಸಾಕಿದ್ದಾರೆ ಫಾರೆಸ್ಟ್ ಅಲ್ಲಿ, ಇರೋ ಮರಗಳೆಲ್ಲ ಹಾಳಾಗುತ್ತೆ. ಒಂದು ಮರ ಕೂಡ ಇಲ್ಲ. ಎಲ್ಲ ಮರಗಳೆಲ್ಲ ಬೇವಿನ ಮರ ಇಲ್ಲ, ಗಂಧದ ಮರ ಇಲ್ಲ, ಹೊನ್ನೆ ಮರ ಇಲ್ಲ, ಬೀಟೆ ಮರ ಇಲ್ಲ. ನಮ್ಮಲ್ಲಿ ಬರೀ ಸುಜ್ಜಲ ಮರ ಇರೋದು ಜಾಸ್ತಿ. ಆ ಸುಜ್ಜಲ ಮರಕ್ಕೆ ವೈಲ್ಡ್ ಲೈಫ್. 2-3 ಹುಲಿಗಳನ್ನ ಎಲ್ಲ ತಂದು ಬಿಟ್ಬಿಡ್ತಾರೆ, ಚಿರತೆ ಅಂತ ಹೇಳ್ತಾರೆ. ಇದು ಹುಲಿಧಾಮ, ಕುಡಿಯೋದಕ್ಕೆ ನೀರೇ ಇಲ್ಲ. ಹುಲಿಗೆ ಈಜಾಡಲು ನೀರು ಬೇಕು, ಅದಕ್ಕೆ ತಂಗತಕ್ಕಂಥ ಜಾಗಕ್ಕೆ ತಂಪಾದ ಗಾಳಿ ಬೇಕು. ಅದೆಲ್ಲಿರೋದು ಬಂಡೀಪುರ, ನಾಗರಹೊಳೆ, ಆ ತರ ಬಿಳಿಗಿರಿ ಬೆಟ್ಟ, ಈ ತರ ಕಾಡುಗಳಲ್ಲಿ ಅದು ವಾಸ ಮಾಡತಕ್ಕಂತ ಆ ಪ್ರಾಣಿಗಳು. ಅದಕ್ಕೆ ನಾವು ಹುಲಿಧಾಮ, ಟೈಗರ್ ಪ್ಲಾಂಟೇಶನ್ ಅಂತ ಹೇಳ್ತೀವಿ, ಹುಲಿ ಸಂರಕ್ಷಣೆಯ ಕೇಂದ್ರ. ನಮ್ಮ ಕಡೆಯಲ್ಲಿ ಏನಿಲ್ಲ. ನಮ್ಮಲ್ಲಿ ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಪ್ರತಿ ದಿವಸ ಹಂದಿಗಳು, ನೂರಾರು ಹಂದಿಗಳು ಸಿಗುತ್ತೆ. ನೂರಾರು ಹಂದಿಗಳು ದೇವಸ್ಥಾನದಲ್ಲಿ ಬಿಟ್ಬಿಟ್ರೆ, ಅಂಗಡಿಯ ಮಾಲೀಕರು ಏನೋ ಸಾಕ್ಬಿಟ್ರೆ ಹಂದಿಗಳು ಬಂದೇ ಕೊಟ್ಟೋಗುತ್ತೆ. ಇದನ್ನ ಇವರು ಅಟ್ಯಾಕ್ ಮಾಡಕ್ಕಾಗಲ್ಲ. ಕೋಟಿಗಳು ಕೋಟಿಗಳು, ಎಷ್ಟೋ ಕೋಟಿಗಳೈತೆ, ಬೆಳೆಗಳನ್ನು ನಾಶ ಮಾಡುತ್ತೆ. ದಯಮಾಡಿ ನಮ್ಮನ್ನ ರಿಸರ್ವ್ ಫಾರೆಸ್ಟ್ ಅನ್ನು ಕೂಡ, ವೈಲ್ಡ್ ಲೈಫ್ ಕೂಡ ಸಹ ಕ್ಯಾನ್ಸಲ್ ಮಾಡಿ ನಮಗೆ ರಿಸರ್ವ್ ಫಾರೆಸ್ಟ್ ಮಾಡಲೇಬೇಕು. ನಮಗೆ ಜನರಲ್ ಫಾರೆಸ್ಟ್ ಮಾಡಬೇಕು, ರಿಸರ್ವ್ ಫಾರೆಸ್ಟ್ ಬೇಡವೇ ಬೇಡ.
ಆದ್ರಿಂದ ಇಲ್ಲಿ ನಡೆಯತಕ್ಕಂತ ಪ್ರತಿಯೊಂದು ಅರಣ್ಯ ಅಧಿಕಾರಿಗಳು ಏಕಾಕಿಯಾಗಿ ಯಾರನ್ನೂ ಕೇಳೋದು ನಾವು ಮಾಡೋದಿಲ್ಲ. ಒಬ್ಬ ಬಡವ ಸೋನೆ ಹತ್ಕೊಂಡ್ರೆ ಕಾಡಿನಲ್ಲಿರ್ತಕ್ಕಂಥ ಆ ರೋಡಲ್ಲಿ ಬಿದ್ದಿರ್ತಕ್ಕಂಥ ಒಣದ ಸೋನೆಗಳನ್ನ ತಕೊಂಡೋದ್ರೆ, ಏ ಯಾಕಪ್ಪ ತಗೋಬಾರ್ದು ಅಂತ ಹೇಳ್ತಾರೆ. ಯಾಕಪ್ಪ ಇವ್ರು ನೀರಾಕ್ಬಿಟ್ಟಿದ್ರ, ಇಲ್ಲ ಇವ್ರು ಬೆಳೆಸ್ಬಿಟ್ಟಿದ್ರ? ಸಾವಿರಾರು ಮರಗಳನ್ನ ಕಟ್ ಮಾಡಿದ್ದಾರೆ ಅವರು. ಮರಗಳೇ ಇಲ್ಲ, ಆ ಮರಗಳೆಲ್ಲ ಇತ್ತು. ಯಾಕೆ ಇನ್ನು ಎಷ್ಟು ಮರಗಳು ಬೆಳೆಸಬಾರ್ದು? ಸಸಿ ನೆನೆಸ್ತಾರೆ, ಸಸಿ ನೆನೆಸ್ತಾ ಹೇಳ್ತಾರೆ, ಆ ಸಸಿ ಅಂತ ನೆನೆಸ್ಕೊಂಡು ನರ್ಸರಿ ಪಾಠ ಮಾಡ್ಕೊಂಡು ದುಡ್ಡು ಮಾಡ್ತಾರೆ. ಯಾವ ನರ್ಸರಿ ಇದ್ದು ಯಾರು ಸಸಿ ತರಲ್ಲ, ಯಾವ ಮರ ಬೆಳೆಸೋದಿಲ್ಲ. ಸರ್ಕಾರ ಹೇಳ್ತಾರೆ ಮನೆಗೊಂದು ಮಗು, ಮನೆಗೊಂದು ಮರ ಅಂತ ಹೇಳುತ್ತೆ. ಮನೆಗೆ ಮಗು ಇಲ್ಲ, ಮರವೂ ಇಲ್ಲ. ಈ ತರ ಮಾಡ್ತಕ್ಕಂಥ ಅಧಿಕಾರಿಗಳು ನಿರ್ಲಕ್ಷ್ಯದಿಂದ ರೈತರ ಮೇಲೆ ಏಕಾಕಿಯಾಗಿ ಹೋರಾಟವನ್ನು ಮಾಡ್ತಾರೆ, ದಬ್ಬಾಳಿಕೆಯನ್ನ ಮಾಡ್ತಾರೆ. ಆಯ್ತಾ? ದನ ಕರುಗಳು ಹೋದ್ರೆ ದನ ಕರುಗಳು ಮೇಯಿಸಬಾರ್ದು. ಅದು ತಮಿಳುನಾಡು ದನ, ಇದು ಕರ್ನಾಟಕ ದನ, ಇದು ಮಹಾರಾಷ್ಟ್ರ ದನ ಅಂತ ಏನಿದೆಯಾ? ಎಲ್ಲಾ ದನಗಳ ಮೇಯ್ಸೋಕೆ ಅವಕಾಶ ಮಾಡಿಕೊಡ್ಬೇಕು. ಬ್ರಿಟಿಷರ ಕಾಲದಿಂದ ನಾವು ದನ ಮೇಯಿಸ್ಕೊಂಡ್ ಬಂದಿದ್ದೇವೆ. ದನ ದೊಡ್ಡಗಳನ್ನ ನಾವು ಎಲ್ಲೆಲ್ಲಿ ದೊಡ್ಡಗಳನ್ನ ಕಾಡಲ್ಲಿ ದೊಡ್ಡ ಹಾಕೊಂಡು ದನವನ್ನ ಮೇಯಿಸ್ತಕ್ಕಂಥ ಬಂದಿರತಕ್ಕಂತ ನಾವು ರೈತರು. ಇವತ್ತು ಪರಂಪರೆಯಾಗಿ ಬಂದಿರತಕ್ಕಂತ ರೈತರು ನಾವು. ಇವತ್ತು ಹೊಸದಾಗಿರುವ ಸ್ವಾಮಿ, ನಾವು ಹೊಸದಾಗಿ ಏನು ಮಾಡಿಲ್ಲ. ಮೊನ್ನೆ ದಂಟಲ್ಲಿಯಲ್ಲಿ 6 ಗಂಟೆ ಟೈಮ್ ಮೇಲೆ ಹೋಗ್ಬಾರ್ದು, ನೀವು 6 ಗಂಟೆ ಮೇಲೆ ನೀವು ನಿಂತ್ಕೊಬಿಡಿ ಅಂತ ಹೇಳಿದ್ದಾರೆ. ನನ್ನ ದಂಟಲ್ಲಿ ನಮ್ಮ ರೈತರು ಬಂದಿದ್ದಾರೆ, ಅವ್ರು ಹೇಳಿದ್ದಾರೆ 6 ಗಂಟೆ ಮೇಲೆ ಫಾರೆಸ್ಟ್ ನೀವು ಹೊರಗಡೆ ಹೋಗ್ಬಾರ್ದು. ಅದು ಹೆಂಗೆ ಪಾರ್ಸಲ್ ಹೋಗೋದು, ಹೆಂಗೆ ಹೋಗೋದು ಅಂತ ಒಂದು ನಿರ್ಬಂಧ ಮಾಡಿರ್ತಾರೆ. ಇದೆಲ್ಲ ದಯವಿಟ್ಟು ಏನೇ ಕಾರಣ ಗಮನ ಇರಲಿ, ದಯಮಾಡಿ ನೀವು ಆ ರಿಸರ್ವ್ ಫಾರೆಸ್ಟ್, ಜನರಲ್ ಫಾರೆಸ್ಟ್ ಎಲ್ಲ ಆಗಿ ನಮಗೆ ಜನರಲ್ ಫಾರೆಸ್ಟ್ ಮಾಡಿಕೊಡ್ಬೇಕು. ನಮ್ಮ ರೈತರಿಗೆ ಯಾವುದೇ ತರದಿಂದ ಐಹಿಕರ ಘಟನೆ ನಡೆಯಲಿಕ್ಕೆ ಅವಕಾಶ ಮಾಡಿಕೊಡಬಾರದು. ನಾವು ಸ್ವತಂತ್ರವಾಗಿರ್ಬೇಕಂತೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ನನ್ನ ಹೆಸರು ವೆಂಕಟಾಚಲ ಅಂತ, ಕೂಡ್ಲೂರು.
ಈಗ ಚಳುವಳಿಯನ್ನ ಮುಂದುವರಿಸ್ಬೇಕಲ್ವಾ? ಈಗ ನಮ್ಮ ಹುಡುಗರು 4 ಜನ ಬರ್ತಾರೆ, ಮಧ್ಯಾಹ್ನದ ಊಟ ಮಾಡ್ಬೇಕಲ್ಲ, ಟವಲ್ ಉಡ್ತಾರೆ, ತಮ್ಮ ಕೈಲಾದಷ್ಟು ಎಷ್ಟಾಗುತ್ತೆ ಅಷ್ಟು ಹಣವನ್ನ ಎಲ್ಲರೂ ಹಾಕ್ಬೇಕು. ಮಧ್ಯಾಹ್ನದ ಊಟ ಇದೆ, ನಾವು CCF ಬರ್ಬೇಕಂತ ಹೇಳಿದೀವಿ, ಅವ್ರು ಬರ್ಲಿ. ಆ ನಂತರ ಅಲ್ಲಿ ತನಕ ನಾವು ಮಾತಾಡೋಣ. ನಮ್ಮ ಹುಡುಗರುಗಳು ಟವಲ್ ಉಟ್ಕೊ ಬರ್ತಾರೆ, ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು. ಯಾಕಂದ್ರೆ ಇದು ನಮ್ಮ ಚಳುವಳಿ, ನಮ್ಮ ಚಳುವಳಿ ಆಗಿರೋದ್ರಿಂದ ನಮ್ಮ ಊಟನ ನಾವೇ ಮಾಡ್ಕೋಬೇಕಾಗಿರೋದ್ರಿಂದ ಎಲ್ಲರೂ ಬರ್ತಾರೆ. ತಮ್ಮ ಕೈಲಾದಷ್ಟು ಎಷ್ಟೆಷ್ಟು ಹಣ ಆಗುತ್ತೆ ಅಷ್ಟಷ್ಟು ಹಣವನ್ನ ನೀಡ್ಬೇಕು. ಹೋಗ್ರಪ್ಪ ಒಂದಿಬ್ರು 4 ಜನ. ಇನ್ಯಾರು ಕಾಡಂಚಿನ ಕಾಡಿನೊಳಗಿರ್ತಕ್ಕಂಥವ್ರು ತಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೇಕು.
ವರ್ಧ ಇನ್ನೊಂದಿಬ್ರು ಹೋದ್ರು. ತಮ್ಮ ಕೈಲ ಎಷ್ಟು ಎಷ್ಟೆಷ್ಟಾಗುತ್ತೆ ಅಷ್ಟು ಹಣವನ್ನ ಕೂಡ್ಲೇಬೇಕು. ನಿಮ್ ಕೈಲಿದ್ರೆ ಹಾಕಿ, ಇಲ್ವಾ ಎದ್ದೋಗ್ಬೇಡಿ. ಹೇಳೋದು ಅರ್ಥವಾಗ್ತಾ ಇದೆಯಾ?
ವಯಸ್ಸಾದ್ರೆ ಕರಿತೀಯ, ಬಾ ಬಾ, ಎದ್ದು ಬಾ. ಅದ್ಯಾಕ
ಸುರೇಶ್
ಇದಕ್ಕೆಲ್ಲ ನಾಚಿಕೆ ಬಿಡ್ಬಾರ್ದು ಯಾವತ್ತು.
ಮಾತಾಡು.
ಆದಷ್ಟಾಯ್ತು.
ಈ ಒಂದು ರೈತ ಸಂಘದ ಹೋರಾಟವನ್ನು ಇಲ್ಲಿ ಅರಣ್ಯ ಇಲಾಖೆಯ ಒಂದು ಹಮ್ಮಿಕೊಂಡಿರುವ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಕಾಡಂಚಿನ ಪ್ರದೇಶವಾದ ಉಗ್ಯಂ ಗ್ರಾಮದ ಎರಡು ಕಡೆ ಬಾರ್ಡರ್ ಇರ್ತಕ್ಕಂಥ ತಮಿಳುನಾಡು ಫಾರೆಸ್ಟ್ ಮತ್ತು ಕರ್ನಾಟಕ ಫಾರೆಸ್ಟ್ ನ ಎರಡು ನೆರೆ ದೇಶದ ಅಂಚಿನಲ್ಲಿರ್ತಕ್ಕಂಥ ತೊಂದರೆಗಳನ್ನು ಸ್ವಲ್ಪ ಬಗೆಹರಿಸಲು ನಾವು ಕೂಡ ಇಲ್ಲಿ ಭಾಗವಹಿಸಿದ್ದೇವೆ. ಅದರಿಂದ ನಮಗೆ ಆಗಿರ್ತಕ್ಕಂಥ ತೊಂದರೆಗಳು, ನಮಗೆ ಒಂದು ಅರಣ್ಯ ಇಲಾಖೆಯಿಂದ 3-4 ಇಲಾಖೆಗಳ ತೊಂದರೆಗಳನ್ನು ನಿರ್ಬಂಧ ಹೇರಿಸಿದೆ. ಯಾವುದಪ್ಪ ಅಂತಂದ್ರೆ ವಿದ್ಯುತ್ ಸರಬರಾಜನ್ನು ಇವರ ಕೈಕೆಳಗಡೆ ಕೈಜೋಡಿಸ್.